ಪಾಂಡವರು ವನವಾಸದಲ್ಲಿದ್ದಾಗ ಅರ್ಜುನನು ಶಸ್ತ್ರವಿದ್ಯೆಯಲ್ಲಿ ಪರಿಪೂರ್ಣನಾಗಲು ತಪಸ್ಸಿಗೆ ಹೊರಡುತ್ತಾನೆ. ಹಿಮಾಲಯದ ತೀವ್ರ ತಾತ್ವಿಕತೆಯ ಮಧ್ಯೆ ಅರ್ಜುನನು ಪರಮಶಿವನನ್ನು ಪ್ರಾರ್ಥಿಸುತ್ತಿದ್ದ. ಅರ್ಜುನನ ಮನಸ್ಸು ತೀವ್ರ ಶುದ್ಧ ಕೇಂದ್ರಿತವಾಗಿದ್ದು, ಬೆಳಗುಗೊಡಲಾದ ಹಿಮಗಳು ಅವನ ಶ್ರದ್ಧೆಯನ್ನು ಪ್ರತಿಬಿಂಬಿಸುತ್ತವೆ. ಆ ಕ್ಷಣದಲ್ಲಿ ಕಾಡಿನಲ್ಲಿ ಭಾರೀ ಗಾತ್ರದ ಕಾಡು ಹಂದಿ ಬರುತ್ತದೆ. ಅರ್ಜುನ ಧೈರ್ಯದಿಂದ ಬಾಣ ಹಾರಿಸಲು ತಯಾರಾಗುತ್ತಾನೆ. ಅದರ ಮೂಲಕ ಕಿರಾಟನಾಗಿ ಪ್ರವೇಶಿಸಿದ ಶಕ್ತಿಶಾಲಿ ವ್ಯಕ್ತಿಯೊಬ್ಬನು, ಅವನು ಅರ್ಜುನನ ಜೊತೆ ಈ ಮೃಗದ ಹತ್ಯೆಗೆ ಸ್ಪರ್ಧೆ ಮಾಡಲು ಬರುತ್ತಾನೆ. ಕಾಡು ಹಂದಿ ಬಿದ್ದ ತಕ್ಷಣ ಇಬ್ಬರ ಮಧ್ಯೆ ಘೋರ ಯುದ್ಧ ಪ್ರಾರಂಭವಾಯಿತು. ಅರ್ಜುನ ತನ್ನ ಬಲನ್ನು ಪ್ರದರ್ಶನ ಮಾಡಿದರು. ಕಿರಾಟನ ವಿರುದ್ಧ ಅವನ ಶಕ್ತಿ ಸಮೀಪದಲ್ಲೇ ಕ್ಷೀಣಿಸಿತು. ಅರ್ಜುನ ಸೋತ ಹೃದಯದಿಂದ ಭಗವಂತನಾದ ಕಿರಾಟನಲ್ಲಿ ತನ್ನ ಶರಣಾಗತಿಯನ್ನು ಸೂಚಿಸುತ್ತಾನೆ. ಕಣ್ಣುಗಳಲ್ಲಿ ಕಣ್ಣೀರು, ಕೈಮುಗಿದು ಭಕ್ತಿಯಿಂದ ಕ್ಷಮೆಯಾಚಿಸುತ್ತಾನೆ. ಶಿವನು ಅರ್ಜುನನ ತಪಸ್ಸು, ಭಕ್ತಿ, ಶ್ರದ್ಧೆ ಹಾಗೂ ಶೌರ್ಯಕ್ಕೆ ಮೆಚ್ಚಿ ಪಾಶುಪತಾಸ್ತ್ರವನ್ನು ಅರ್ಜುನನಿಗೆ ನೀಡಿ ಜಗತ್ತಿನಲ್ಲಿ ಅತಿ ಶಕ್ತಿಶಾಲಿ ಧನುರ್ಧರಿ ಆಗು ಎಂದು ಆಶೀರ್ವದಿಸಿದರು.
ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಇನ್ನಷ್ಟು ಈ ರೀತಿ ನೋಡಲು, ಕೇಳಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.